ಬಾಲಕ. ಹೊಸ ಪದಗಳು: ಹುತಾತ್ಮ, ಬಾಲಕ, ಭಾರತ ಮಾತೆ, ಹೋರಾಟ, ಬ್ರಿಟಿಷರ, ತ್ಯಾಗ, ವಿದ್ಯಾರ್ಥಿ, ಜ್ವಾಲಾಮುಖಿ, ಹುಬ್ಬಳ್ಳಿ, ಗಾಂಧೀಜಿ, ಸ್ವರಾಜ್ಯ, ಚಿರಸ್ಥಾಯಿ, ಸ್ವಾತಂತ್ರ್ಯ. ಪದಗಳ ಅರ್ಥ: ತ್ಯಾಗ ಅಂದರೆ ಬಿಡುವುದು, ಚತುರ ಜಾಣ, ಹೇಡಿ ಹಂಜುಬುರುಕ, ಕಾಂತಿ ಬೆಳಕು, ಆಗಮನ ಬರುವುದು, ಹರಸು ಆಶೀರ್ವದಿಸು, ಸುಳಿವು ಕುರುಹು, ಪ್ರತಿಭಟನೆ ವಿರೋಧ, ತಾರಕಸ್ವರ ಜೋರಾಗಿ, ಮೃತ್ಯು ಸಾವು. ಈಗ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನೋ ಪ್ರಶ್ನೆಗಳಿಗೆ ಉತ್ತರ. ಒಂದನೇ ಪ್ರಶ್ನೆ, ಬ್ರಿಟಿಷರಿಗೆ ಭಾರತವನ್ನು ಬಿಟ್ಟು ತೊಲಗಿ ಎಂದು ಎಚ್ಚರಿಕೆ ಕೊಟ್ಟವರು ಯಾರು? ಉತ್ತರ, ಬ್ರಿಟಿಷರಿಗೆ ಭಾರತವನ್ನು ಬಿಟ್ಟು ತೊಲಗಿ ಎಂದು ಎಚ್ಚರಿಕೆ ಕೊಟ್ಟವರು ಗಾಂಧೀಜಿಯವರು. ಎರಡನೇ ಪ್ರಶ್ನೆ, ಹುಬ್ಬಳ್ಳಿಯ ಜನತೆಗೆ ಪ್ರಮುಖವಾಗಿದ್ದ ದಿನ ಯಾವುದು? ಉತ್ತರ, 1942ರ ಆಗಸ್ಟ್ 15ರಂದು ಹುಬ್ಬಳ್ಳಿಯ ಜನತೆಗೆ ಪ್ರಮುಖವಾಗಿದ್ದ ದಿನ. ಮೂರನೇ ಪ್ರಶ್ನೆ, ನಾರಾಯಣನ ತಾಯಿ ಏನೆಂದು ಮಗನನ್ನು ಹರಸಿದಳು? ಉತ್ತರ, ನಾರಾಯಣನ ತಾಯಿ ಮಗನನ್ನು ದೇವರು ನಿನಗೆ ಒಳ್ಳೆಯದು ಮಾಡಲಿ ಎಂದು ಹರಸಿದಳು. ನಾಲ್ಕನೇ ಪ್ರಶ್ನೆ, ನಾರಾಯಣನು ಕೂಗಿದ ಘೋಷಣೆ ಯಾವುದು? ಉತ್ತರ, ನಾರಾಯಣನು ಕೂಗಿದ ಘೋಷಣೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬುದು. ಐದನೇ ಪ್ರಶ್ನೆ, ಸಾವಿನ ಅಂಚಿನಲ್ಲಿದ್ದ ಬಾಲಕ ಏನನ್ನ ಹೇಳಿದ ಅಥವಾ ಕೇಳಿದ? ಉತ್ತರ, ಸಾವಿನ ಅಂಚಿನಲ್ಲಿದ್ದ ಬಾಲಕ ತನ್ನ ನೋವನ್ನು ಮರೆತು ಸ್ವರಾಜ್ಯ ಬೇಕು ಎಂದು ಕೇಳಿದ. ಇನ್ನು ಎರಡು ಮೂರು ವಾಕ್ಯದಲ್ಲಿ ನಾವು ಮೂರು ಪ್ರಶ್ನೆಗಳನ್ನು ನೋಡ್ತೀವಿ. ಒಂದನೇ ಪ್ರಶ್ನೆ, ಬಾಲಕ ನಾರಾಯಣ ಮುಂಜಾನೆ ಎದ್ದು ಹೇಗೆ ಸಿದ್ಧನಾದನು? ಉತ್ತರ, ಬಾಲಕ ನಾರಾಯಣ ಮುಂಜಾನೆ ಬೇಗನೆ ಎದ್ದು ಸ್ನಾನ ಮಾಡಿ ಕೈಯಲ್ಲಿ ನೇಯ್ದ ಖಾದಿ ಚಡ್ಡಿ, ಅಂಗಿ ಮತ್ತು ಗಾಂಧಿ ಟೋಪಿಯನ್ನು ಧರಿಸಿಕೊಂಡು ಬ್ರಿಟಿಷರ ವಿರುದ್ಧ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಲು ಸಿದ್ಧನಾದನು. ನೆಕ್ಸ್ಟು ಎರಡನೇ ಪ್ರಶ್ನೆ, ನಾರಾಯಣನ ತಾಯಿ ಅಚ್ಚರಿಗೊಂಡಳು ಏಕೆ ಅಂತ ಪ್ರಶ್ನೆ ಇದೆ. ನಾರಾಯಣನು ಬ್ರಿಟಿಷರ ವಿರುದ್ಧ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸುತ್ತೇನೆ, ಅದಕ್ಕೆ ಹಿರಿಯರು ಕಿರಿಯರೆಂಬುದಿಲ್ಲ ಎಂದಾಗ ತಾಯಿ ಅಚ್ಚರಿಗೊಂಡಳು. ಮೂರನೇ ಪ್ರಶ್ನೆ, ಪೊಲೀಸರು ಸಿಟ್ಟಿನಿಂದ ಏಕೆ ಕುದಿಯುತ್ತಿದ್ದರು? ಉತ್ತರ, ಬ್ರಿಟಿಷರ ವಿರುದ್ಧ ತಾರಕ ಸ್ವರದಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂದು ಘೋಷಣೆ ಕೂಗುತ್ತಿದ್ದರಿಂದ ಪೊಲೀಸರು ಸಿಟ್ಟಿನಿಂದ ಕುದಿಯುತ್ತಿದ್ದರು. ನೆಕ್ಸ್ಟ್.